ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಬಸವನ ಪರಮ ಸುಜ್ಞಾನದಿಂದ ಮೂರ್ತಿವೆ ತೆಳೆಯ ಶಿವಶರಣರ ಅಂತಃಕರಣ ಭವನಂಗಳೊಳಗೆ ವಿಸ್ಫುರಿಸುವ ಮಹಾಜ್ಯೋತಿ ಚನ್ನಬಸವೇಶ್ವರರ ಚರಣಾಂಬುಜಕ್ಕೆ ಶರಣು ಶರಣಾರ್ಥಿಗಳು. ಶಿವತತ್ವ ಚಿಂತಾಮಣಿ ಕೃತಿಯಲ್ಲಿ ಲಕ್ಷ್ಮಣ ದಂಡೇಶನು ಹೇಳಿರ್ತಕ್ಕಂತಹ ನುಡಿಗಳು ಇವು. ಸುರಧೇನುವಿನಿಂದ ಅಮೃತತ್ವ ರೂಪ ಕ್ಷೀರ, ಅಮೃತತ್ವದಿಂದ ಸ್ವಾದು, ಪುಷ್ಪದಿಂದ ಪರಿಮಳ, ಚಿಂತಾಮಣಿಯಿಂದ ಕಾಂತಿ, ಸುರತರುವಿನಿಂದ ಸುಫಲ, ಚಂದ್ರನಿಂದ ಚಂದ್ರಿಕೆ ಹುಟ್ಟುವಂತೆ ಬಸವಣ್ಣನವರ ಪರಮ ಮೂರ್ತ ಸ್ವರೂಪ ಸುಜ್ಞಾನ ಮೂರ್ತಿ ಈ ಇಳೆಗೆ ಚನ್ನಬಸವಣ್ಣನವರ ರೂಪದಲ್ಲಿ ಜನಿಸಿದರು ಎಂದು ಲಕ್ಷ್ಮಣ ದಂಡೇಶ ಅವರು ಹೇಳ್ತಾರೆ. ಮನೆ ತುಂಬ ಬಂಧುಗಳು ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈನಲ್ಲಿ ಆಡುತ್ತಾ ಲೀಲಾ ವಿನೋದದ ನಡುವೆ ಅಂಗೈನೊಳಗೆ ಕೂಸು ನೆಲದ ಮೇಲಾಡತೊಡಗಿತ್ತು. ಎದೆ ಕೊಟ್ಟು ಮುಂದಕ್ಕೆ ಹರಿಯಿತು, ಮೊಣಕಾಲೂಡಿ ಹರಿದಾಡಿತು. ತನ್ನ ಪಾದಗಳ ಮೇಲೆ ತಾನು ನಿಂತೆದ್ದಾಗ ಆ ಕೂಸಿನ ಕೈಯೊಳಗಿನ ಆಟದ ಗೆಜ್ಜೆಯ ಬದಲು ಬಿದಿರು ಬೆತ್ತದಿಂದ ಮಾಡಿದ್ದ ಬಿಲ್ಲು ಬಾಣದ ಆಟಿಕೆಗಳಿದ್ದವು. ಚನ್ನಬಸವಣ್ಣನವರು ಬೆಳೆ ಬೆಳೆಯುತ್ತಾ ತನ್ನ ಪಿಳಪಿಳ ಕಣ್ಣುಗಳಿಂದ ಮೊದಲು ನೋಡಿದ್ದೇ ಮಹಾಮನೆಯ ಅಂಗಳದ ದಾಸೋಹವನ್ನ. ತನ್ನ ತೊದಲು ನುಡಿಗಳಿಂದ ಮಾತಾಡಲು ಆರಂಭಿಸಿದ ಕ್ಷಣದಿಂದಲೇ ಅನುಭವ ಮಂಟಪದ ಅರಿವನ್ನ ಅರಿಯಲು ಪ್ರಾರಂಭಿಸಿಯಾಗಿತ್ತು. ತಿಳಿದವರು ತಿಳಿಯುವಂತೆ, ತಿಳಿಯದವರು ತಿಳಿಯಲಿಚ್ಛಿಸುವಂತೆ ಒಂದೊಂದೇ ಮೆಟ್ಟಿಲುಗಳನ್ನಿಟ್ಟು ಅರಿವೇ ಗುರು, ದಯವೇ ಧರ್ಮ ಎಂಬಿತ್ಯಾದಿ ಬದುಕಿನ ಒಳಮರ್ಮಗಳನ್ನು ಚರ್ಚಿಸುತ್ತಾ ಗುರುಲಿಂಗ ಜಂಗಮ ದಾಸೋಹ ಪಾದೋದಕ ಪ್ರಸಾದಾದಿ ಸಂಗತಿಗಳನ್ನು ಘನವಾಗಿ ಚರ್ಚಿಸಲು ಆರಂಭಿಸುವ ಹೊತ್ತಿಗಾಗಲೇ ಚನ್ನಬಸವಣ್ಣನವರು ಎಳವೆಯ ಮುಗ್ಧ ಕೌತುಕವನ್ನು ದಾಟಿ ಹುಡುಗಾಟಿಕೆಯ ಹುಡುಗನಾಗಿ ಬೆಳೆದು ನಿಂತು ಬಿಟ್ಟಿದ್ರು. ಪ್ರಾಯದಿಂದ ಚಿಕ್ಕವರಿದ್ದರೂ ಕೂಡ ಅಭಿಪ್ರಾಯದಲ್ಲಿ ಬಹಳ ಎತ್ತರಕ್ಕೆ ಬೆಳೆದು ನಿಂತು ಬಿಟ್ಟಿದ್ರು. ಯಾಕಂದ್ರೆ ಚನ್ನಬಸವಣ್ಣನವರು ತನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಗರ್ಭಲಿಂಗ ಧಾರಣೆಯನ್ನ ಅಣ್ಣ ಬಸವಣ್ಣನವರಿಂದ ಪಡೆದುಕೊಂಡಿದ್ದವರು. ಚನ್ನಬಸವಣ್ಣನವರು ಜನ್ಮತಃ ಜ್ಞಾನ ಪರಿಮಳ ಭರಿತ. ಪ್ರಭುದೇವರ ದೃಷ್ಟಿಯಲ್ಲಿ ಅವಿರಳ ಜ್ಞಾನಿ, ಸ್ವಯಂಭುಜ್ಞಾನಿ. ಅಕ್ಕಮಹಾದೇವಿಯವರ ದೃಷ್ಟಿಯಲ್ಲಿ ಸಮ್ಯಜ್ಞಾನಿ. ಎಲ್ಲ ಶರಣರ ದೃಷ್ಟಿಯಲ್ಲಿ ಚನ್ನಬಸವಣ್ಣ ಷಟ್ಸ್ಥಲ ಜ್ಞಾನಿ. 12ನೆಯ ಶತಮಾನದಲ್ಲಿ ಶರಣರ ಸಮೂಹದಲ್ಲಿ ಅಗ್ರಗಣ್ಯವಾದ ಹೆಸರುಗಳಲ್ಲಿ ಚನ್ನಬಸವಣ್ಣನವರದ್ದು ಕೂಡ ಬಹು ಪ್ರಮುಖವಾದದ್ದು. ಇವರ ಜೀವಿತಾವಧಿ ಕಾಲಾವಧಿ ತೀರಾ ಅಂದರೆ ತೀರಾ ಕಡಿಮೆ. ಬದುಕಿದ್ದು ಕೇವಲ 24 ವರ್ಷಗಳು ಮಾತ್ರ.
ಅಂತ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. 12ನೆಯ ಶತಮಾನದ ಯುಗಪುರುಷನು, ಸಾಮಾಜಿಕ ಬದಲಾವಣೆಗಳ ಹರಿಕಾರನು, ಅಸಮಾನತೆಯ ವಿರುದ್ಧ ದನಿಯೆತ್ತಿ ವ್ಯವಸ್ಥೆಯ ಆಕ್ರೋಶಕ್ಕೆ ಗುರಿಯಾದವರು, ಕೈ ಹಿಡಿದ ಕಾರ್ಯವನ್ನು ಎಂದಿಗೂ ಬಿಡಲಿಲ್ಲ. ಬಸವಣ್ಣನವರ ಸೋದರಳಿಯ ಎಂಬುದಕ್ಕಿಂತಲೂ ತನ್ನ ಸ್ವಸಾಮರ್ಥ್ಯದ ಮತ್ತು ಸಾಧನೆಗಳಿಂದ ಮೇಲೆ ಬೆಳೆದು ಕೀರ್ತಿವಂತ ವ್ಯಕ್ತಿತ್ವ ಚನ್ನಬಸವಣ್ಣನವರದ್ದು. ಕಲ್ಯಾಣದ ಶರಣರ ವೈಚಾರಿಕ ವೈಜ್ಞಾನಿಕ ವಿಚಾರಗಳ ಕ್ರಾಂತಿಯು ಆದರ್ಶ ಸಮಾಜಕ್ಕೆ ಮುನ್ನುಡಿ ಬರೆದ ಐತಿಹಾಸಿಕ ಕ್ರಾಂತಿ ಪದವಾಗಿದೆ. ಅಂದು ಬರೆದ ಅನುಭಾವದ ವಚನ ಸಾಹಿತ್ಯವು ಆಶ್ರಯ ನೀಡಿದ ರಾಜರನ್ನ ಓಲೈಸಲು ಅಥವಾ ವೈಭವೀಕರಿಸಲು ಬರೆದ ಸಾಹಿತ್ಯವಲ್ಲ. ಬದಲಾಗಿ ಜನ ಬದುಕಲಿ, ಜಗ ಬದುಕಲಿ ಎಂದು ಬರೆದ ಮೌಲ್ಯ ಆಧಾರಿತ ತತ್ವ ಸಿದ್ಧಾಂತದ ಜನಪರ ವಚನ ಸಾಹಿತ್ಯ. ಈ ಕಾರಣದಿಂದಲೇ ಅಂದಿನಿಂದ ಇಂದಿನವರೆಗೂ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುತ್ತಾ ವಿಶ್ವದ ಶ್ರೇಷ್ಠ ಮತ್ತು ಅಪರೂಪದ ಸಾಹಿತ್ಯದ ಪ್ರಕಾರವಾಗಿ ಉಳಿದುಕೊಂಡು ಬಂದಿದೆ. ಬಸವಣ್ಣನವರು, ಅಲ್ಲಮ ಪ್ರಭುಗಳು, ಅಕ್ಕಮಹಾದೇವಿ, ಸಿದ್ದರಾಮೇಶ್ವರರು, ಸತ್ಯಕ್ಕ, ಕಾಳೆವ್ವ, ಉರಿಲಿಂಗ ಪೆದ್ದಿ ಇಂಥವರೆಲ್ಲ ಲೋಕಕ್ಕೆ ಬೆಳಕು ನೀಡುವಂತಹ ಪುಣ್ಯದ ಕಾರ್ಯಗಳನ್ನು ಮಾಡಿದವರು. ಇವರ ಸಾಲಿನಲ್ಲಿ ಎದ್ದು ತೋರುವ ವ್ಯಕ್ತಿತ್ವ ಅಂದರೆ ಚನ್ನಬಸವಣ್ಣನವರದ್ದು. ಇದಕ್ಕೆ ಕಾರಣ ಅವರ ಅರಿವು ಮತ್ತು ಆಚಾರ, ನಡೆ ಮತ್ತು ನುಡಿಯಲ್ಲಿದ್ದ ಹೊಂದಾಣಿಕೆ. ನಡೆದಂತೆ ನುಡಿಯುವವರನ್ನ, ನುಡಿದಂತೆ ನಡೆಯುವವರನ್ನ ಈ ಲೋಕದ ಜನರು ಮೆಚ್ಚಿಕೊಳ್ಳುವುದು ಅಷ್ಟಕ್ಕಷ್ಟೇ. ಜನರು ಮೆಚ್ಚಲಿ ಎಂದು ಅವರ ಭಾವನೆಗಳಿಗೆ ಅನುಗುಣವಾಗಿ ಬದುಕಿದವರಲ್ಲ ಚನ್ನಬಸವಣ್ಣನವರು. ಬದಲಾಗಿ ಮನ ಮೆಚ್ಚುವ ಮನದೊಡೆಯ ಮಹಾದೇವ ಮೆಚ್ಚುವ ಹಾಗೆ ನಡೆದುಕೊಂಡವರು. ಬಸವಣ್ಣನವರ ಅಕ್ಕ ನಾಗಲಾಂಬಿಕೆ ಮತ್ತು ಶಿವದೇವರ ದಂಪತಿಗಳ ಮಗನಾಗಿ ಕ್ರಿಸ್ತಶಕ 114ರಲ್ಲಿ ಜನ್ಮ ತಾಳ್ತಾರೆ ಚನ್ನಬಸವಣ್ಣನವರು. ಚಿಕ್ಕವರಿದ್ದಾಗಲೇ ಆಧ್ಯಾತ್ಮಿಕದ ಹಸಿವು ಅವರಲ್ಲಿ ಎದ್ದು ಕಾಣುತ್ತಿತ್ತು. ಅತ್ಯಂತ ಚುರುಕಾದ ಬುದ್ಧಿ, ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಅಸಾಧಾರಣ ಕಾರ್ಯಗಳನ್ನು ಮಾಡಿ ಜನರಿಂದ ಜನಮೆಚ್ಚುಗೆ ಗಳಿಸಿದ ಯುವಕರಾಗಿ ಮಿಂಚಿದ್ದಾರೆ. ಚನ್ನಬಸವಣ್ಣನವರು ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಪ್ರತಿಭಾ ಸಂಪನ್ನರಾಗುವ ಮೂಲಕ ಕಲ್ಯಾಣದ ಕಡೆ ಹೆಜ್ಜೆ ಹಾಕಿ ಬಂದವರು. ತದನಂತರ ಬಸವಣ್ಣನವರ ಮಹಾಮನೆಯಲ್ಲಿ ಕೆಲಸವನ್ನ ಮಾಡುತ್ತಾ ಧರ್ಮೋದ್ಧಾರ ಕಾಯಕದ ಸೇವೆಗೆ ಮುಂದಾಗ್ತಾರೆ. ಹೀಗೆ ಸಮಸ್ತ ಶರಣ ಬಳಗದ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಅವರೆಲ್ಲವರ ಪ್ರೀತಿಗೆ ಪಾತ್ರರಾಗಿ ಅನುಭವ ಮಂಟಪದ ಜವಾಬ್ದಾರಿಯನ್ನು ಕೂಡ ಹೊತ್ತುಕೊಂಡು ತರುವಾಯ ಅನುಭವ ಮಂಟಪದ ಎಲ್ಲ ಕಾರ್ಯಕಲಾಪಗಳನ್ನು ಕೂಡ ಚನ್ನಬಸವಣ್ಣನವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯುತ್ತಿತ್ತು. ಅಲ್ಲಮ ಪ್ರಭುವಿನ ಅಪ್ಪಣೆಯ ಮೇರೆಗೆ ಕಲ್ಯಾಣಕ್ಕೆ ಬಂದಂತಹ ಹಿರಿಯರಾದ ಸಿದ್ದರಾಮರು ಶರಣರಿಗೆ ಲಿಂಗಧಾರಣೆಯನ್ನು ಮಾಡಿದ ಕೀರ್ತಿ ಚನ್ನಬಸವಣ್ಣನವರಿಗೆ ಸಲ್ಲುತ್ತೆ. ಅದೇ ರೀತಿ ಅನುಭವ ಮಂಟಪಕ್ಕೆ ಬಂದ ಅಕ್ಕಮಹಾದೇವಿಯ ಆಧ್ಯಾತ್ಮಿಕ ಜೀವನದ ಕುರಿತು ಪರಿಪರಿಯಾಗಿ ಪರೀಕ್ಷೆಗೆ ಗುರಿಪಡಿಸಿ ಅಕ್ಕನನ್ನ ವೈರಾಗ್ಯದ ನಿಧಿ ಎಂದು ಹೇಳಿರುವುದು ಸಹ ಚನ್ನಬಸವಣ್ಣನವರಿಗೆ ಸಲ್ಲುತ್ತೆ. ಇನ್ನು ಇವರ ವ್ಯಕ್ತಿತ್ವದ ಬಗ್ಗೆ ಷಟ್ಸ್ಥಲ ಸಿದ್ಧಾಂತದ ಆಚರಣೆಗಳಲ್ಲಿ ಇವರು ತೆಗೆದುಕೊಂಡ ವೈಚಾರಿಕ ನಿಲುವನ್ನ ಎಲ್ಲ ಶಿವಶರಣರು ಸೇರಿಕೊಂಡು ಒಗ್ಗಟ್ಟಿನಿಂದ ಒಪ್ಪಿಗೆ ಮತ್ತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದನ್ನ ಯಾರೂ ಕೂಡ ಮರೆಯುವಂತಿಲ್ಲ.
ಇನ್ನು ಇವರ ಜೀವನದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ವಿರೂಪಾಕ್ಷ ಪಂಡಿತರ ಚನ್ನಬಸವ ಪುರಾಣ ಮತ್ತು ಇನ್ನಿತರ ಅನೇಕ ಕೃತಿಗಳಲ್ಲಿ ನಾವು ಕಾಣಬಹುದು. ಚನ್ನಬಸವಣ್ಣನವರು ಇನ್ನಷ್ಟು ಕಾಲ ಬದುಕಿದ್ದರೆ ಕನ್ನಡ ನಾಡಿನಲ್ಲಿ ಲಿಂಗಾಯತ ಧರ್ಮದಲ್ಲಿ ಮತ್ತಷ್ಟು ಬದಲಾವಣೆ ಮತ್ತು ಪರಿವರ್ತನೆಯನ್ನು ತರಲು ಸಾಧ್ಯವಾಗುತ್ತಿತ್ತೇನೋ ಅಂತ ಅನ್ಸುತ್ತೆ. ಕಲ್ಯಾಣದಲ್ಲಿ ಶರಣರ ಆಚಾರ ವಿಚಾರಗಳ ನೆಲೆಯಲ್ಲಿ ಬಹುದೊಡ್ಡ ಕ್ರಾಂತಿಯಾಗುತ್ತೆ. ಕ್ರಾಂತಿ ಎರಡು ರೀತಿಯಲ್ಲಿ ನಡೆಯುತ್ತೆ. ಒಂದು ಸಮಗ್ರ ಪರಿವರ್ತನೆ, ಮತ್ತೊಂದು ಆ ಪರಿವರ್ತನೆಯನ್ನು ಅರಗಿಸಿಕೊಳ್ಳಲಾಗದಂತಹ ಒಂದು ಪಟ್ಟಭದ್ರ ಹಿತಾಸಕ್ತರಿಂದ ನಡೆದಂತಹ ಹಿಂಸಾಕೃತ್ಯ. ಸಮಗಾರ ಹರಳಯ್ಯನವರ ಮಗ ಶೀಲವಂತ ಬ್ರಾಹ್ಮಣ ಮಧುವರಸರ ಮಗಳು ನೀಲಾರ ನಡುವೆ ನಡೆದ ಮದುವೆಯೇ ಈ ಹಿಂಸೆಗೆ, ರಕ್ತಕಾಂತಿಗೆ ಕಾರಣವಾಗುತ್ತೆ. 21ನೇ ಶತಮಾನದ ಈ ಕಾಲಾವಧಿಯಲ್ಲೂ ಕೂಡ ಈ ರೀತಿಯ ಮದುವೆಗಳನ್ನು ಅರಗಿಸಿಕೊಳ್ಳಲು ಸಾಧ್ಯ ಆಗ್ತಾ ಇರಲಿಲ್ಲ. ಅಂಥದ್ರಲ್ಲಿ 12ನೇ ಶತಮಾನದಲ್ಲಿ ಅದನ್ನ ಅರಗಿಸಿಕೊಳ್ಳಲಿಕ್ಕೆ ಸಾಧ್ಯನಾ? ಶರಣರು ಇಷ್ಟಲಿಂಗಧಾರಿಗಳಾಗಿ ಪೂರ್ವಜನ್ಮ ಕಳೆದುಕೊಂಡು ಪುನರ್ಜಾತರಾದವರು, ನರಜನ್ಮ ಕಳೆದುಕೊಂಡು ಹರಜನ್ಮವನ್ನು ಪಡೆದವರು, ತನ್ಮೂಲಕ ಜಾತ್ಯತೀತ ಮನೋಭಾವನೆಯನ್ನ ಮೈಗೂಡಿಸಿಕೊಂಡವರು. ಮನುಷ್ಯ ಮನುಷ್ಯರ ನಡುವೆ ಮದುವೆ ಆಗುವುದು ತಪ್ಪಲ್ಲ ಎಂದು ಸಾರಿ ಹೇಳಿದವರು, ಪ್ರತಿಪಾದಿಸಿದವರು ನಮ್ಮ ಶರಣರು. ಆದರೆ ಇದನ್ನು ಅರಗಿಸಿಕೊಳ್ಳುವ ತಾಕತ್ತು ಅಂದಿನ ಪಟ್ಟಭದ್ರ ಹಿತಾಸಕ್ತರಿಗೆ, ಪ್ರಗತಿಗೆ ವಿರೋಧಿಗಳಿಗೆ ಜೀರ್ಣಿಸಿಕೊಳ್ಳಲು ಸಾಧ್ಯ ಆಗಲೇ ಇಲ್ಲ. ತತ್ಪರಿಣಾಮ ಕಲ್ಯಾಣದಲ್ಲಿ ಶರಣರು ಬದುಕುವುದೇ ಕಷ್ಟ ಆಗುತ್ತೆ. ಅನೇಕ ಶಿವಶರಣರ ಕಗ್ಗೊಲೆ ಆಗುತ್ತೆ. ಕೆಲವು ಶರಣರು ತಮ್ಮ ಜೀವನಾಡಿಯಂತಿದ್ದ ವಚನದ ಕಟ್ಟುಗಳನ್ನು ತನ್ನ ಬೆನ್ನಿಗೆ ಕಟ್ಟಿಕೊಂಡು ರಾತ್ರೋರಾತ್ರಿ ಕಲ್ಯಾಣದಿಂದ ಬೇರೆ ಬೇರೆ ದಿಕ್ಕಿನತ್ತ ನಡೆದು ಬಿಡ್ತಾರೆ. ಹಾಗೆ ನಡೆದ ಗುಂಪಿನಲ್ಲಿ ಚನ್ನಬಸವಣ್ಣರು ಕೂಡ ಒಬ್ಬರಾಗಿರ್ತಾರೆ. ಅವರು ಕೇವಲ ಜ್ಞಾನನಿಧಿ ಅಷ್ಟೇ ಅಲ್ಲ, ಸಂದರ್ಭ ಬಂದರೆ ಹೋರಾಟ ಮಾಡುವ ಛಲ, ಕಿಚ್ಚು ಸಹ ಅವರಲ್ಲಿ ತುಂಬಿತ್ತು. ವಚನಗಳನ್ನು ಸಂರಕ್ಷಣೆ ಮಾಡುವಲ್ಲಿ ಶಿವಶರಣರ ಶ್ರಮ ಬಹಳ ದೊಡ್ಡದು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅನ್ನೋದೇ ನೋವಿನ ಸಂಗತಿ. ಚನ್ನಬಸವಣ್ಣನವರ ತಾಯಿ ಅಕ್ಕ ನಾಗಮ್ಮ ಮತ್ತು ಶರಣರ ಒಂದು ಗುಂಪು ಉಳುವಿಯತ್ತ ಹೊರಟು ಬಿಡ್ತಾರೆ. ಮಾರ್ಗ ಮಧ್ಯದಲ್ಲಿ ದಟ್ಟ ಕಾಡು, ಕಾಡು ಪ್ರಾಣಿಗಳ ಜೊತೆ ವಿಪರೀತ ಪ್ರತಿಕೂಲ ಹವಾಮಾನದ ಕಾರಣ ಮೇಲಾಗಿ ಕಲ್ಯಾಣದಲ್ಲಿ ನಡೆದಂತಹ ಶರಣರ ಯುದ್ಧದಲ್ಲಿ ಚನ್ನಬಸವಣ್ಣನವರಿಗೆ ಗಂಭೀರವಾಗಿ ಗಾಯ ಆಗ್ಬಿಟ್ಟಿರುತ್ತೆ. ಆದ್ದರಿಂದ ಚೇತರಿಸಿಕೊಳ್ಳಲಾಗದೆ, ಹೆಚ್ಚು ಕಾಲ ಬದುಕಲಾಗದೆ ಉಳಿವಿಯಲ್ಲೇ ತಮ್ಮ ಉಸಿರನ್ನ ಚೆಲ್ಲಿದರು ಅಂತ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಅದೇನೇ ಇರಲಿ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಸುಮಾರು 1763ಕ್ಕಿಂತಲೂ ಹೆಚ್ಚಿನ ವಚನಗಳನ್ನು ರಚನೆ ಮಾಡಿ ಲಿಂಗಾಯತ ಧರ್ಮದ ತತ್ವ ಸಿದ್ಧಾಂತಕ್ಕೆ ಹೊಸದೊಂದು ಭಾಷ್ಯ, ಹೊಸದೊಂದು ರೂಪವನ್ನು ಕೊಟ್ಟವರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಚನ್ನಬಸವಣ್ಣನವರು ಅಲ್ಲಮ ಪ್ರಭುದೇವರ ನಂತರ ಅನುಭವ ಮಂಟಪದ ಅಧ್ಯಕ್ಷರಾಗಿ ಅನುಭವಿ ಗೋಷ್ಠಿಗಳಿಗೆ ಚೈತನ್ಯ ತುಂಬಿದವರು. ಕಿರಿಯ ವಯಸ್ಸಿನಲ್ಲಿಯೇ ಹಿರಿಯ ಸ್ಥಾನವನ್ನು ತುಂಬಿದ್ದು ಅವರ ಸಾಧನೆ ಸತ್ಫಲ ಅವರಿಗೆ ಹಿರಿದು ಕಿರಿದು ಎನ್ನುವ ಅಂತರ ಇಲ್ಲ ಅನ್ನೋದನ್ನ ತೋರಿಸಿಕೊಡ್ತಾ, ಚನ್ನಬಸವಣ್ಣನವರು ವಯಸ್ಸಿನಿಂದ ಕಿರಿಯರಾಗಿದ್ದವರು. ಹಿರಿಯರಾಗಿದ್ದ ಸಿದ್ದರಾಮೇಶ್ವರರಿಗೆ ಇಷ್ಟಲಿಂಗ ದೀಕ್ಷೆಯನ್ನು ಕರುಣಿಸಿ ಅಂತಹ ಶಿವಯೋಗಿಗಳಿಗೂ ಗುರುವಾಗಿದ್ದರು ಎನ್ನುವುದು ಗಮನಾರ್ಹ ಸಂಗತಿ. ಗುರುತ್ವ ವಯಸ್ಸನ್ನು ಅವಲಂಬಿಸಿಲ್ಲ ಎನ್ನುವುದಕ್ಕೆ ಅವರೇ ಸಾಕ್ಷಿಯಾಗಿದ್ದಾರೆ. ಒಂದರ್ಥದಲ್ಲಿ ಇಂದು ನಮ್ಮ ಯುವ ಪೀಳಿಗೆಗೆ ಮಾತ್ರವಲ್ಲ, ಎಲ್ಲ ವರ್ಗದ ಎಲ್ಲ ವಯಸ್ಸಿನ ಜನರಿಗೆ ಚನ್ನಬಸವಣ್ಣನವರ ಬದುಕು ಮತ್ತು ಆ ವಚನಗಳು ಹೆಗ್ಗುರುತು ಆಗಬೇಕಾಗಿದೆ. ಚನ್ನಬಸವಣ್ಣನವರು ತಮ್ಮ ಸೋದರ ಮಾವ ಬಸವಣ್ಣನವರ ವ್ಯಕ್ತಿತ್ವದ ಪ್ರಭಾವ ಮತ್ತು ತಾಯಿ ಅಕ್ಕ ನಾಗಮ್ಮನವರ ಮಾತೃತ್ವದ ಅಮೃತಧಾರಿಯನ್ನುಂಡು ಅವರನ್ನೇ ಮೀರಿಸುವಂತೆ ತಮ್ಮ ಬದುಕನ್ನು ಕಟ್ಟಿಕೊಂಡವರು. ಅಕ್ಕ ಮಹಾದೇವಿಯಂತಹ ಮಹಾನ್ ಚೇತನದ ಪರಿಚಯವನ್ನ ಅನುಭವ ಮಂಟಪದ ಸದಸ್ಯರಿಗೆ ಮಾಡಿದವರೇ ಚನ್ನಬಸವಣ್ಣನವರು. ಅಷ್ಟೇ ಅಲ್ಲ, ಬಸವಣ್ಣನವರಿಗೂ ಕೂಡ ಕೆಲವೊಮ್ಮೆ ಕೆಲವು ವಿಚಾರಗಳಲ್ಲಿ ಗುರುವಿನಂತಿದ್ದವರು. ಅನುಭಾವ ಅನುಭಾವವೆಂದವರು ಅನುಭಾವವೆಂಬುದು ನೆಲದ ಮರೆಯ ನಿಧಾನ ಕಾಣಿರೋ, ಅನುಭಾವವೆಂಬುದು ಅಂತರಂಗ ಶುದ್ಧಿ ಕಾಣಿರೋ, ಅನುಭಾವವೆಂಬುದು ರಚ್ಚೆಯ ಮಾತೆ, ಅನುಭಾವವೆಂಬುದು ಸಂತೆಯ ಸುದ್ದಿಯೇ, ಅನುಭಾವ ಭಾವವೆಂಬುದು ಬೀದಿಯ ಪಸರವೇ, ಏನೆಂಬೆ ಏಳ ಮಹಾಗನವ ಕಂಡ ಕಂಡಲ್ಲಿ ಗೋಷ್ಠಿ, ನಿಂದ ನಿಂದಲ್ಲಿ ಅನುಭಾವ, ಬಂದ ಬಂದಲ್ಲಿ ಪ್ರಸಂಗವ ಮಾಡುವ ನಿರ್ಬುದ್ಧಿ ನೀಚರ ಮೆಚ್ಚ ನಮ್ಮ ಕೂಡಲ ಚನ್ನ ಸಂಗಮ ದೇವ. ಎಂತಹ ಅದ್ಭುತವಾದ ಮಾತುಗಳನ್ನು ಚನ್ನಬಸವಣ್ಣನವರು ಹೇಳಿದ್ದಾರೆ. ಅರಿವು, ಆಚಾರ, ಅನುಭವಗಳ ಸಂಗಮವಾಗಿದ್ದಾರೆ. ಹಿರಿತನದ ತನ್ನಿಂದ ತಾನು ಬರುವುದೇ ಎನ್ನುವ ಅಭಿಪ್ರಾಯ ಚನ್ನಬಸವಣ್ಣನವರದ್ದು. ಅವರ ಮತ್ತೊಂದು ವಚನ ಬಹಳ ಸೊಗಸಾಗಿದೆ. ನಿಷ್ಠೆಯುಳ್ಳಾತಂಗೆ ನಿತ್ಯ ನೇಮದ ಹಂಗೇಕೆ, ಸತ್ಯವುಳ್ಳಾತಂಗೆ ತತ್ವ ವಿಚಾರದ ಹಂಗೇಕೆ, ಅರಿವುಳ್ಳಾತಂಗೆ ಅಗ್ವಣಿಯ ಹಂಗೇಕೆ, ಮನಶುದ್ಧ ಉಳ್ಳವಂಗೆ ಮಂತ್ರದ ಹಂಗೆ, ಭಾವಶುದ್ಧ ಉಳ್ಳವಂಗೆ ಹೂವಿನ ಹಂಗೇಕೆ, ಕೂಡಲ ಚನ್ನ ಸಂಗಯ್ಯ ನಿಮ್ಮ ನರಿತನಾದಾತಂಗೆ ನಿಮ್ಮ ಹಂಗೇಕೆ. ಆಹ, ಎಂಥ ಅದ್ಭುತವಾದ ಅನುಭವವಾದ ಮಾತು. ಚನ್ನಬಸವಣ್ಣನವರ ಮನೆದೈವ, ಕುಲದೈವ ಎಂದು ಹಲವು ದೇವರುಗಳನ್ನು ನಂಬಿದವರಲ್ಲ. ಅವರ ಬದುಕಿನ ಸರ್ವಸಿದ್ಧಿಗೆ ವಿಭೂತಿಯೇ ಕಾರಣ ಎನ್ನುವುದನ್ನು ಇಲ್ಲಿ ಪ್ರತಿಪಾದಿಸಿದ್ದಾರೆ. ವಿಭೂತಿಯನ್ನು ಕುರಿತು ಹೇಳಿರ್ತಕ್ಕಂತಹ ಅವರ ವಚನ ತುಂಬ ಗಮನಾರ್ಹ ಮತ್ತು ಮನೋಜ್ಞವಾದದ್ದು. ಎನಗೆ ವಿಭೂತಿಯೇ ಕುಲದೈವ, ಎನಗೆ ವಿಭೂತಿಯೇ ಮನೆದೈವ, ಎನಗೆ ವಿಭೂತಿಯೇ ಸರ್ವಕಾರಣ, ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಎನಗೆ ವಿಭೂತಿಯೇ ಸರ್ವವಶ್ಯ. ಕೂಡಲ ಚನ್ನ ಸಂಗಮ ದೇವ, ಶ್ರೀ ವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ವಿಭೂತಿಯೇ ಸರ್ವಸಾಧನ. ದೇವರೇ, ವಿಭೂತಿ ಎನ್ನುವ ವಿಶ್ವಾಸ ಅವರಿಗೆ. ಹಾಗಾಗಿ ಎನಗೆ ವಿಭೂತಿಯೇ ಸರ್ವಸಾಧನ ಎನ್ನುವುದನ್ನು ನಂಬಿ ಅದರಂತೆಯೇ ವಿಭೂತಿಯನ್ನು ಧರಿಸುವ ಮೂಲಕ ತಮ್ಮ ಬದುಕಿನ ಭವ್ಯತೆಯನ್ನು ಹೆಚ್ಚಿಸಿಕೊಂಡವರು. ಎಲ್ಲವನ್ನ ಕರುಣಿಸುವ ಶಕ್ತಿ ವಿಭೂತಿಗಿದೆ. ಹಾಗಾಗಿ ವಿಭೂತಿಯನ್ನು ಜ್ಞಾನ ಸಂಪತ್ತು ಅಂತ ಕರೆದವರು. ಹಣೆಯ ಮೇಲೆ ವಿಭೂತಿ ಧರಿಸುವ ಉದ್ದೇಶ ನಾವು ಜ್ಞಾನಿಗಳಾಗಬೇಕು, ಜ್ಞಾನಿಗಳಾಗಿದ್ದೇವೆ ಎನ್ನುವುದರ ಸಂಕೇತ. ವಿಭೂತಿಯ ಕಾರಣದಿಂದಲೇ ವಿಭೂತಿ ಪುರುಷರಾಗಲು ಸಾಧ್ಯ. ಶರಣರನ್ನ ವಿಭೂತಿ ಪುರುಷರು ಎನ್ನಲಾಗುವುದು. ಎಲ್ಲ ಶರಣರನ್ನು ಜ್ಞಾನ ಮತ್ತು ಕ್ರಿಯೆಗೆ ವಿಶೇಷ ಒತ್ತು ಕೊಟ್ಟವರು. ಈ ವಿಚಾರವಾಗಿ ಚನ್ನಬಸವಣ್ಣನವರ ವಚನ ಅಜ್ಞಾನದ ಕಣ್ಣನ್ನು ತೆರೆಸಿ ಜ್ಞಾನದ ಅರಿವನ್ನು ಮೂಡಿಸುವಂತಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ಅಗಾಧವಾದ ಜನಪರ ಸಾಧನೆಯನ್ನ ಮಾಡಿ ಇಡೀ ಶರಣರ ಸಂಕುಲದ ವಿಶ್ವಾಸವನ್ನು ಗಳಿಸಿ ಶೂನ್ಯಪೀಠದ ಅಧ್ಯಕ್ಷರಾಗುವ ಮೂಲಕ ಸಾವಿರಾರು ವಚನಗಳನ್ನು ರಚಿಸಿ ಲಿಂಗಾಯತ ಧರ್ಮ ಸ್ಥಾಪನೆಯಲ್ಲಿ ಮುಂಚೂಣಿಯಾಗಿ ನಿಂತು ದಣಿದವರ ನೊಂದವರ ಬಾಳಿಗೆ ಬೆಳಕಾಗಿ ಕಲ್ಯಾಣದ ರಾಜ್ಯದ ಸಮಾನತೆಯ ನೀತಿಯ ಮೌಲ್ಯಗಳನ್ನು ಜಗಕ್ಕೆಲ್ಲ ಪಸರಿಸಿ ಮುಗಿಲೆತ್ತರಕ್ಕೆ ಬಸವ ಧ್ವಜವನ್ನು ಹಾರಿಸಿದ ಹಿರಿಮೆ ಇವರದ್ದು. ಬಸವಣ್ಣನವರು ಕಲ್ಯಾಣದಿಂದ ಗಡಿಪಾರು ಆದಮೇಲೆ ಚನ್ನಬಸವಣ್ಣನವರ ಹೆಗಲ ಮೇಲೆ ಎರಡು ಮಹತ್ವದ ಜವಾಬ್ದಾರಿಗಳು ಬೀಳುತ್ತೆ. ಒಂದು, ಬಸವಣ್ಣನವರು ನಿರ್ವಹಿಸುತ್ತಿದ್ದ ಪ್ರಧಾನಮಂತ್ರಿಯ ಹುದ್ದೆಯ ನಿರ್ವಹಣೆ. ಅಂತೆಯೇ ಅವರನ್ನ ಚಿಕ್ಕ ದಣ್ಣಾಯಕರು ಅಂತ ಕರಿತಾ ಇದ್ರು. ಅಲ್ಲಮ ಪ್ರಭುಗಳು ಏರಿದ್ದ ಶೂನ್ಯ ಸಿಂಹಾಸನದ ಎರಡನೆಯ ಪೀಠಾಧ್ಯಕ್ಷರಾಗಿ ಚನ್ನಬಸವಣ್ಣನವರು ಆರೋಹಣ ಮಾಡುವ ಪ್ರಸಂಗ ಬರುತ್ತೆ. ಶೂನ್ಯ ಪೀಠದ ಎರಡನೇ ಅಧಿಪತಿಯಾಗಿ ಇಡೀ ಲಿಂಗಾಯತ ಧರ್ಮದ ಸಂಸತ್ತನ್ನು ಮುನ್ನಡೆಸುವ ಜವಾಬ್ದಾರಿ ಚನ್ನಬಸವಣ್ಣನವರಾಗಿರುತ್ತೆ ಎಂಬುದು ಗಮನಾರ್ಹ ಸಂಗತಿ. ಆತ್ಮೀಯ ಶರಣರೇ, ಆತ್ಮೀಯ ಬಂಧುಗಳೇ, ಚನ್ನಬಸವಣ್ಣನವರ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಅದೊಂದು ಮುಗಿಯಲಾರದ ಕತೆ. ಒಟ್ಟಾರೆಯಾಗಿ ಶ್ರೇಷ್ಠ ಯುವರತ್ನ, ಆಧ್ಯಾತ್ಮಿಕ ಚಿಂತಕ, ಸರ್ವ ಜನಾಂಗದ ಹೆಮ್ಮೆಯ ಪುತ್ರ, ವಿಶ್ವ ಕಂಡ ಧೀಮಂತ ವ್ಯಕ್ತಿತ್ವದ ಯುವ ಚೈತನ್ಯ ಮೂರ್ತಿ, ಛಲಗಾರ ಸೇವೆಯೇ ಶ್ರೇಷ್ಠ ಜೀವನವೆಂದು ಸಾರಿದ ಸಾಧಕ ಮೇಧಾವಿ, ಇಂದಿನ ಸಮಾಜದ ಯುವ ಪೀಳಿಗೆಗೆ ಮಾರ್ಗದರ್ಶಕರಾಗಿ ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ಸಾಗಿಸಿದ ನಮ್ಮ ಆಧ್ಯಾತ್ಮಿಕ ವೀರ ಶಿವಶರಣ ನೆಚ್ಚಿನ ಚನ್ನಬಸವಣ್ಣನವರಿಗೆ ನಮ್ಮ ಅಂತರಂಗದ ಅಂತಃಕರಣದ ಶರಣು ಶರಣಾರ್ಥಿಗಳನ್ನು ಸಲ್ಲಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.